ನಮಸ್ಕಾರ.
ನಮಸ್ಕಾರ.
ಏನ್ ಸರ್ ಭೀಮನ ಚಲನ ವಲನ ಹೇಗಿದೆ? ಇದೆಲ್ಲದಕ್ಕಿಂತ ಹೆಚ್ಚಾಗಿ ಕ್ಯಾಪ್ಟನ್ ಎಲ್ಲಿದ್ದಾನೆ ಸರ್? ಮತ್ತೆ ಕಾಡಾನೆ ಭೀಮನ ಇವತ್ತಿನ ಪರಿಸ್ಥಿತಿ ಏನಿದೆ ಸರ್? ಸುಮಾರು ಜನ ಕೇಳ್ತಾ ಇದ್ದಾರೆ.
ಭೀಮಾ ನಿನ್ನೆ ಬೇಲೂರು ತಾಲೂಕಿನ ಬೆಳ್ಳಾವರದಲ್ಲಿ ಇದ್ದ. ನಮ್ದೆಲ್ಲ ಏನಿತ್ತು ಒಂದು ಎಲ್ಲರದು ಭೀಮ ಮತ್ತೆ ಆ ಹರ್ಡ್ ಗುಂಪಿಗೆ ಹೋಗ್ತಾನೆ ಅಂದ್ರೆ ಏನು ಹೆಣ್ಣಾನೆ ಮತ್ತೆ ಕ್ಯಾಪ್ಟನ್ ಇದ್ದಾನೆ ಆ ಗುಂಪಿಗೆ ಹೋಗ್ತಾನೆ ಅಂತ ತಿಳ್ಕೊಂಡಿದ್ದು. ಈ ಆನೆಗಳು ಭೀಮನ ಹತ್ರ ಹತ್ರಕ್ಕೆ ಹೋಗಿದ್ದು. ಆದ್ರೆ ಭೀಮ ಯಾಕೋ ಒಂದು ಲೆಫ್ಟ್ ಟರ್ನ್ ಹೊಡ್ಕೊಂಡು ಬೆಳ್ಳಾವರ ಗ್ರಾಮದಿಂದ ಗರ್ಜಿಗೆ ಗ್ರಾಮಕ್ಕೆ, ಗರ್ಜಿಗೆ ಗ್ರಾಮದಿಂದ ಲಿಂಗಾಪುರ ಗ್ರಾಮಕ್ಕೆ, ಲಿಂಗಾಪುರ ಗ್ರಾಮದಿಂದ ಉದಯವಾರ ಗ್ರಾಮಕ್ಕೆ, ಉದಯವಾರ ಸಕಲೇಶ್ಪುರ ತಾಲೂಕು ಸೇರ್ತದೆ. ಉದಯವಾರದಿಂದ ಕಿರಳ್ಳಿ ಗ್ರಾಮಕ್ಕೆ ಬರ್ತಾನೆ. ಕಿರಳ್ಳಿ ಗ್ರಾಮದ ಒಂದು ಹೊಸ ಮಠ ಅಂತ ಒಂದು ಎಸ್ಟೇಟಿಗೆ ಬಂದು ಸೇರ್ಕೊಂತಾನೆ. ಅದು ಬೆಳಗಿನ ಜಾವ ಬರ್ತಾನೆ. ಸದ್ಯಕ್ಕೆ ನಮ್ಗೆ ಬೆಳಿಗ್ಗೆ ಒಂದು ನ್ಯೂಸ್ ಬಂತು. ಆ ಭಾಗದಲ್ಲೆಲ್ಲ ನಮ್ಮ ಎಲ್ಲ ಪರಿಚಯಸ್ಥರು ಎಲ್ಲ ಎಲ್ಲ ಇದ್ದಾರೆ. ಆದ್ರೆ ಭೀಮನ ಸಮಯ ಯಾವ್ದು ಅಂತ ನಮ್ಗೆ ಗೊತ್ತಿರೋದ್ರಿಂದ ಆ ಸಮಯಕ್ಕೆ ಹೋದ್ರೆ ಮಾತ್ರ ಭೀಮ ಸಿಕ್ಕದು. ಅದ್ರಲ್ಲಿ 1 ಗಂಟೆ 2 ಗಂಟೆ ಮೊದ್ಲು ಹೋದ್ರು ಸಿಕ್ಕಲ್ಲ, ಒಂದ್ 2-3 ಗಂಟೆ ಲೇಟ್ ಆಗಿ ಹೋದ್ರು ಸಿಕ್ಕಲ್ಲ. ಸುಮಾರು 2:30 ಹೊತ್ತಿಗೆ ನಾನು ಆ ತೋಟ ಎಂಟರಾದೆ. ನಾನು ನನ್ನ ಊರಿಂದ ಹಾನ್ಬಾಳಿಂದ ಸಕಲೇಶ್ಪುರ, ಸಕಲೇಶ್ಪುರದಿಂದ ಅರಳ್ಳಿ ರೋಡಲ್ಲಿ ಅಲ್ಲೊಂದು ಜನಾಪುರ ಅಂತಿದೆ, ಅಲ್ಲಿಂದ ಮುಂದೆ ಕಿರಳ್ಳಿ ಹೋಗಿ ತಲುಪಿದೆ. ನಾನು ಅಲ್ಲಿ ಹೋದ ಕೂಡಲೇ ಇನ್ನು ಎಲ್ಲಿಯಪ್ಪ ಕಾಡು ಹುಡ್ಕೋದು ಅಂತ ಸಚಿನ್ ಅನ್ನೋ ಕಾಡಲ್ಲಿ ಇದೆ ಅಂತ ಅಂದ್ರು ಯಾರೋ. ಇಲ್ಲಿ ಹುಡ್ಕೋದು ಅನ್ಬೇಕಾದ್ರೆ ಅಲ್ಲಿ ಎಸ್ಟೇಟ್ ಅಲ್ಲಿ ಹುಡುಗರೆಲ್ಲ ನನ್ನ ಎಲ್ಲ ನೋಡಿ ನನ್ನ ಗುರುತು ಹಿಡಿದು ಅವರೆಲ್ಲ ನಮ್ಮ ಅಭಿಮಾನಿಗಳು ಕರ್ಕೊಂಡು ಹೋದ್ರು. ಕರ್ಕೊಂಡು ಹೋದಾಗ ಒಂದು 30 ಅಡಿ ಎತ್ತರದ ಜಾಗದಿಂದ ನಾವು ನಿಂತ್ಕೊಂಡಾಗ ಕೆಳಗಡೆ 30 ಅಡಿ ದೂರ ತಗ್ಗು ಪ್ರದೇಶದಲ್ಲಿ ಅದೊಂದು ಫಾರ್ಮ್ ಟ್ರೀಗಳನ್ನ ಹಾಕೊಂಡಿರೋದು.
Private estate.
ಅದ್ರೊಳಗೆ ನಾವು ಮೇಲಿಂದ ನೋಡಿದಾಗ ಭೀಮ ಕೆಸರೆಲ್ಲ ಮಾಡ್ಕೊಂಡು ಆ ಕೆಸರನ್ನ ಒಂದೇ ಸಮನೆ ಮೈ ಮೇಲೆ, ಅದ್ರಲ್ಲೂ ಮುಖ ಮತ್ತೆ ಕುತ್ತಿಗೆ ಮತ್ತೆ ತಲೆ ಮತ್ತೆ ಗಾಯಕ್ಕೆ ಪದೇ ಪದೇ ಗಾಯಕ್ಕೆ ಹಾಕ್ಯಂತಿದ್ದ. ಬೇರೆ ಕಡೆಗೆಲ್ಲ ಕೆಸರು ಹಾಕ್ಯಂಡ್ ಆ ಗಾಯ ಏನು ಕೋರೆ ಮುರಿದ ಜಾಗಕ್ಕೆ ಸೊಂಡ್ಲಲ್ಲಿ ಒತ್ಕೊಂತ ಇದ್ದ. ಆಮೇಲೆ ನನಗೆ ಭೀಮ ಸುಮಾರು ಹೊತ್ತು ಹಾಕೊಂಡ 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 ಆದ್ಮೇಲೆ ಒಂಥರ ಸ್ಮೆಲ್ ಬರ್ತಾ ಇತ್ತು, ಏನೋ ಒಂದ್ ಸ್ಮೆಲ್. ಯಾಕೆಂದ್ರೆ ನಾವು ಭೀಮನ್ ಕಡೆಯಿಂದ ನಮಗ್ ಗಾಳಿ ಬೀಸ್ತಾ ಇತ್ತು. ಯಾಕೆ ಅಂದ್ರೆ ಈಗಾಗ್ಲೇ ರಾಜ್ಯದಲ್ಲೆಲ್ಲ ಈಶಾನ್ಯ ಮಾರುತಗಳು ನಾರ್ತ್ ಈಸ್ಟ್ ಶುರು ಆಗಿದೆ. ಆಮೇಲೆ ಬಂಗಾಳ ಕೊಲ್ಲಿ ಕಡೆಯಿಂದ ಹಂಗಾಗಿ ಗಾಳಿ ನಮ್ಮ ಭೀಮನ್ ಕಡೆಯಿಂದ ನಮಗ್ ಬೀಸ್ತಾ ಇತ್ತು. ನಾವು ಎತ್ತರದಲ್ಲಿ ಇರೋದ್ರಿಂದ ನಮಗೂ ಒಂದ್ ಸ್ವಲ್ಪ ಒಂಥರ ಸ್ಮೆಲ್ ಬರ್ತಾ ಇತ್ತು. ಅವಾಗ ಅವಾಗ ನಮ್ಗೆ ಜಾಸ್ತಿ ಗಮನಿಸಕ್ ಹೋಗ್ಲಿಲ್ಲ. ಅದಾದ್ಮೇಲೆ ಭೀಮಾ ಎಲ್ಲ ಹಾಕಿ ಹಾಕ್ಯಂದ್ ಹಾಕ್ಯಂದ್ ಹಾಕ್ಯಂದ್ಮೇಲೆ ಅಲ್ಲೊಂದ್ ಒಳ್ಳೆ ಒಂದ್ ಮೂತ್ರ ಮಾಡಿದ. ಮೂತ್ರ ಮಾಡಿದ್ಮೇಲೆ ಮತ್ತೆ ಭೀಮ ತಿರುಗಿ ಅದ್ಯಾಕೋ ಮತ್ತೆ ಕೆಸರು ಹಾಕ್ಯನಕ್ಕೆ ಅಲ್ಲಿ ನೋಡ್ಕೊಂಡು ಆಮೇಲೆ ಅಡ್ಡ ತಿರುಗಿ ಹೋಗ್ ಶುರು ಮಾಡಿದ. ಆಮೇಲೆ ಸ್ವಲ್ಪ ನಮ್ಮಿಂದ ಪಾಸ್ ಆಯ್ತು. ನಾವು ಅಲ್ಲಿಂದ ಕೆಳಗಿಳಿದು ಮತ್ತೊಂದು ಕೆರೆ ಭಾಗಕ್ಕೆ ಹೋಗ್ಬೇಕಿತ್ತು. ಅಷ್ಟರೊಳಗೆ ಆ ಹುಡುಗರುಗಳು ಹೇಳಿದ್ರು, ಅಣ್ಣ ಬೆಳಿಗ್ಗೆ ಬಂದಾಗ ಭೀಮ ಬಂದಾಗ ನಾವು ಹಿಂದ್ಗಡೆನೆ ಹೋಗ್ತಾ ಇದ್ದು, ನಮ್ಮ ಬಂತು ನಮ್ಮ ಎಸ್ಟೇಟ್ ನಮ್ಮ ಲೇಬರ್ ಕ್ವಾರ್ಟರ್ಸ್ ಹತ್ರನೇ ತುಂಬಾ ದುರ್ವಾಸನೆ ಹೊಡಿತಿತ್ತು ಅಂತ. ನಾನಂದೆ, ದುರ್ವಾಸನೆ ಅಂದ್ರೆ ದುರ್ವಾಸನೆಯಲ್ಲಿ ಸುಮಾರು ತರ ದುರ್ವಾಸನೆಗಳಿದಾವೆ, ನಿಮ್ಗೆ ಯಾವ ತರ ದುರ್ವಾಸನೆ ಬಂತು ಹೇಳು, ಅವಾಗ ನಾನು ಏನು ಅಂತ ನಿಮ್ಗೆ ಹೇಳ್ತೀನಿ ಅಂತ. ಒಬ್ಬ ಅಂದ, ಅವನು ಮಾಂಸ ತಿನ್ನೋನು, ಕೋಳಿ ಬೋಟಿ ಕೊಳ್ತಾಗ ಬರ್ತದಲ್ಲ ಆ ತರ ದುರ್ವಾಸನೆ ಬಂತು ಅಂತ. ಅಂದ್ರೆ ನಮಗ್ ಬಂದಿದ್ದು ಸ್ವಲ್ಪ ವಾಸನೆ ನಮ್ಗೆ ಸ್ವಲ್ಪ ಬಂತು ಅಂದ್ರೆ ಅದು ಕೆಸರೆಲ್ಲ ಹಾಕೊಂಡಿತ್ತಲ್ಲ. ಹಾಗಾಗಿ ನನ್ನ ಮನ್ಸು ಭೀಮಾ ನಡ್ಕೊಂಡ್ ಹೋಗ್ತಾ ಇರಲ್ಲೆಲ್ಲ ಕಿವು ಸುರಿತಾ ಇರ್ಬಹುದು, ಇಲ್ಲ ಅಂದ್ರೆ ಬಾಯಿಯೊಳಗಿರೋ ದಾಯ ದುರ್ವಾಸನೆ ಆಗಿ ಬರೋದು. ನಾಳೆ ಬೇಕಾದ್ರೆ ಯಾರಾದ್ರೂ ಆ ಹೊಸಮಠ ಎಸ್ಟೇಟ್ ಅಲ್ಲಿ ಒಂದ್ ನಾಲ್ಕು ಹುಡುಗಿದಾರೆ, ಬೇಕಾದ್ರೆ ಎಲ್ಲ ಕೇಳಿ ನೋಡ್ಲಿ ಫಾರೆಸ್ಟ್ ಇಲಾಖೆಯವರು. ನಾವಂತೂ ಸುಳ್ಳು ಹೇಳಲ್ಲ. ನನಗೆ ಕಾಡನ್ನು ರಕ್ಷಣೆ ಮಾಡ ಅರಣ್ಯ ಅಧಿಕಾರಿಯ ಅರಣ್ಯ ಸಿಬ್ಬಂದಿಗಳು ನಮ್ಗೆ ಸಂಬಂಧಪಡ್ತಾರೆ. ಕಾಡು ಪ್ರಾಣಿಗಳು ಹೇಗೆ ಹಾಗೆ ನಮಗೂ ಅರಣ್ಯ ಕಾಪಾಡ ಅರಣ್ಯ ಇಲಾಖೆನೂ ಮುಖ್ಯ. ನಮಗೂ ಅರಣ್ಯ ಇಲಾಖೆಗೆ, ನನಗೂ ಅರಣ್ಯ ಇಲಾಖೆಗೂ ಯಾವುದೇ ಇದಿಲ್ಲ. ಅರಣ್ಯ ಇಲಾಖೆದು ಯಾವ್ದು ಜಾಗ ನಾವು ಒತ್ತುವರಿನೂ ಮಾಡಿಲ್ಲ, ಕಳ್ಳ ಮರ ಕಡಿಯೋರು ಅಲ್ಲ, ನಾವು ಯಾವ್ದು ಅಲ್ಲ.
ನೀವೊಬ್ರು ಪರಿಸರವಾದಿಗಳು.
ನಾನೊಬ್ಬ ಪರಿಸರವಾದಿ. ನನ್ನಿಂದ ಪಶ್ಚಿಮ ಘಟ್ಟದಲ್ಲಿ ಇಂದ ಉಪಕಾರವಾಗಿದೆ, ಪಶ್ಚಿಮ ಘಟ್ಟಗಳಿಗೂ ಎಲ್ಲರಿಗೂ ಆಗಿದೆ, ಇರ್ಲಿ. ಹಾಗಾಗಿ ನಾವು ಸುಳ್ಳು ಸುದ್ದಿ ಹಬ್ಬ ತರ ಅಲ್ಲ. ಆಮೇಲೆ ಅರಣ್ಯ ಇಲಾಖೆಯ ಡ್ರೋನ್ಗಳು 40-60 ಅಡಿ ಎತ್ತರದಿಂದ ಆನೆಗಳನ್ನ ಫೋಟೋ ತೆಗಿತವೆ ಬಿಟ್ರೆ, ಆನೆಗಳದ ವಿಡಿಯೋ ಮಾಡ್ತವೆ ಬಿಟ್ರೆ ಅಲ್ಲಿ ವಾಸನೆ ಕಂಡುಹಿಡಿಯಕ್ಕೆ ಅವುಗಳಲ್ಲಿ ಸಾಧ್ಯ ಇಲ್ಲ. ಇವ್ರಿಗೆ ಹೇಗ್ ಗೊತ್ತು ಆನೆ ಹಿಂದ್ಗಡೆ, ಆನೆ ಹಿಂದ್ಗಡೆ ನಡ್ಕೊಂಡು ಹೋದ್ರೆ, ಇಲ್ಲ ಆನೆ ಇದ್ದ ಹತ್ರಕ್ಕೆ ಹೋದ್ರೆ ತಾನೆ ಆನೆ ವಾಸನೆ ಹಿಡಿಯೋದು. ನಾಳೆ ನಿಮ್ಮ ಅಧಿಕಾರಿಗಳು ಯಾರು ಹೋಗಿ ಭೀಮನ ಹಿಂದ್ಗಡೆ ಒಂದ್ ಸ್ವಲ್ಪ ನಡ್ಕೊಂಡು ಹೋಗಿ ಭೀಮನ ಹಿಂದೆನೆ ನಡ್ಕೋಬೇಕು. ಯಾಕೆಂದ್ರೆ ಸ್ವಲ್ಪ ಹೊತ್ತಿಗೆ ಗಾಳಿ, ಈಗ ಗಾಳಿ ಪ್ರಬಲವಾಗಿ ಬೀಸ್ತಾ ಇರೋದ್ರಿಂದ, ಮಾರುತ ಜೋರಾಗಿ ಬರ್ತಿರೋದ್ರಿಂದ ಈಶಾನ್ಯ ಮಾರುತಗಳು, ಹಾಗಾಗಿ ಆ ವಾಸನೆ ಜಾಸ್ತಿ ಹೊತ್ತಿರಲ್ಲ. ಅದಿರ್ಲಿ. ಆಮೇಲೆ ಭೀಮಾ ಅಲ್ಲೋದ, ಅಲ್ಲೊಂದು ಸುಂದರವಾದ ಒಂದು ಕೆರೆ ಇತ್ತು. ಕೆರೆ ಅಂದ್ರೆ ನಿಮ್ಮ ಸ್ವಲ್ಪ ಬಯಲ್ಸೀಮೆ ಕಡೆ ಇಲ್ಲ ಬೆಂಗಳೂರು ತರ ಇಲ್ಲ ಆ ತರ ಕೆರೆಗಳಲ್ಲ, ನಮ್ಮ ಕೆರೆಗಳೆಲ್ಲ ಒಂದು 200 200 200 200 ಅಡಿ ಸುತ್ತಳತೆ ಇರೋ ಅಂತ ಕೆರೆಗಳು. ಭಾರಿ ತಿಳಿಯಾದ ನೀರಲ್ಲಿ ಭೀಮ ಇಳ್ದ. ಇಳಿಲಿ ಅಂತ ನನ್ ಮನ್ಸಲ್ಲಿ ಇತ್ತು. ಯಾಕೆಂದ್ರೆ ಆ ಮೊನ್ನೆಯಿಂದ ಅವನು ಸ್ನಾನನೇ ಮಾಡಿಲ್ಲ, ಎಲ್ಲೂ ಕೆರೆಗಳಿಗೂ ಇಳಿದಿಲ್ಲ. ನನಗೆ ಹಾಗಾಗಿ ನಾನು ಅಲ್ಲಿ ಏನಾಯ್ತು ಅಂದ್ರೆ, ಅಲ್ಲಿ ಒಂದು ಮಣ್ಣು ತಗೊಂಡು ಗಾಳಿಗೆ ಬಿಟ್ಟು ನೋಡಿದೆ. ಆವಾಗ ಭೀಮನ್ ಕಡೆಯಿಂದ ನಮ್ಗೆ ವಾಸನೆ ಬರ್ತಿತ್ತು. ಅದು ಮಣ್ಣು ಅಂದ್ರೆ ನಾವು ಆ ಕೆಸರು ಜಾಗದಲ್ಲಿ ಮಣ್ಣು ಇರೋ ಕಾರಣ ನಮ್ಮ ಮಲೆನಾಡಿನಲ್ಲಿ 3 ಪ್ರಭೇದದ ಏಡಿಗಳಿತ್ತು. ಹಾಗಾಗಿ ನಾನು ಪ್ರಭೇದಗಳು ಅಂತೇಳಿ ಒಂದು ಪ್ರಭೇದದ ಏಡಿಗೆ ನಮ್ಮಲ್ಲಿ ಮಲೆನಾಡಲ್ಲಿ 3 ಪ್ರಭೇದ ಏಡಿಗಳಲ್ಲಿ ಒಂದು ಪ್ರಭೇದದ ಏಡಿ, ಅದಕ್ಕೆ ನಾವು ಮುಂಡೇಡಿ ಅಂತೀವಿ. ಅದು ಕೆಸರು ಜಾಗದಲ್ಲಿ ಉದ್ದವಾದ ಬಿಲ ತಕ್ಕಂದಿರ್ತದೆ. ಅಲ್ಲಿ ಕೆಸರು ಜಾಗದಲ್ಲೇ ಜಾಸ್ತಿ ಕಾಣಿಸ್ಕೊಳೋದು. ಅದ್ರ ತೆಗೆದು ಹಾಕಿದ ಮಣ್ಣುಗಳು ಗಟ್ಟಿಯಾಗಿ ಒಣಗಿರ್ತದೆ. ಆ ಮಣ್ಣ ನಾನು ಪುಡಿ ಮಾಡಿ ಹಿಂಗ್ ಬಿಟ್ಟಾಗ ಭೀಮನ್ ಕಡೆಯಿಂದ ನಂಗೆ ಸ್ಮೆಲ್ ಬರ್ತಾ ಇತ್ತು. ನಮಗೂ ಅದು ಒಂಥರ ಅಂದ್ರೆ ಕೊಳತು ಮಾಂಸದ ವಾಸನೆ ಬರ್ತಾ ಇತ್ತು. ಅದು ಬಹುಶಃ ಕಿವು ಇಳಿತಾ ಇರ್ಬೋದು, ಇಲ್ಲಾಂದ್ರೆ ಅದು ಹೊರಗಡೆಯಿಂದ ಬಾಯಿ ಒಳಗಿರೋ ವಾಸನೆ, ಇಲ್ಲ ಬಾಯಿ ಪದೇ ಪದೇ ಬಾಯಿ ಕಳಿತಿತ್ತಲ್ಲ, ಹಾಗಾಗಿ ವಾಸನೆ ಇರ್ಬೋದು. ಆಮೇಲೆ ಅಲ್ಲೊಂದು ಸುಂದರವಾದ ಒಂದು ಕೆರೆ ಅಂತೀವಿ ನಾವು, ಕೆರೆ ಇತ್ತು. ಒಂದು 200 200 200 ಅಡಿದು ಚಚ್ಚೌಕದ ಕೆರೆ. ನಮ್ಮಲ್ಲೆಲ್ಲ ಮಲೆನಾಡಲ್ಲಿ ರೋಬಸ್ಟಾ ಕಾಫಿಗೆ ಸ್ಪ್ರಿಂಕ್ಲರ್ ಮಾಡಕ್ಕೆ ಅಂತ ಕೆರೆ ಮಾಡ್ಕೊಂಡಿರ್ತೀವಿ. ಅದಕ್ಕೆ ಇಳಿಲಿ ಇಳಿಲಿ ಅನಿಸ್ತಿತ್ತು. ಭೀಮಾ ಎಲ್ಲಾರ ನಮ್ಮ ನೋಡಿ ಎಲ್ಲಾರ ಅದಕ್ಕೆ ಇಳಿದಲೆ ಹೋಗ್ಬಿಟ್ರೆ ಅಂತ ನಾವೆಲ್ಲ ಕೂತ್ಕೊಂಡು, ಆಮೇಲೆ ಭೀಮಾ ಇಳ್ದೇ ಬಿಟ್ಟ ಕೆರೆಲಿ ಒಳ್ಳೆ ಈಜು ಹೊಡ್ದ. ನನಗೆ ಅದಕ್ಕೆ ಭಾರಿ ಖುಷಿ ಆಯ್ತು. ಯಾಕಂದ್ರೆ ಈ ಕಡಿಮೆ ಭೀಮ ಹೇಮಾವತಿ ನದಿ ದಾಟಿದ ಮೇಲೆ, ಅದು ಯಾವತ್ತು ಹೇಮಾವತಿ ನದಿ ದಾಟಿದ್ದು ಅಂದ್ರೆ ಶನಿವಾರದ ಹಿಂದೆ ಶುಕ್ರವಾರ. ಅವತ್ತು ಹೇಮಾವತಿ ನದಿ ಕೊಡಗಿನ ಬಂದವನು, ಕೊಡಗಿನ ಅಲ್ಲಿ ಹೇಮಾವತಿ ನದಿ ದಾಟಿ ಬಂದವನು ಸ್ನಾನನೇ ಮಾಡಿಲ್ಲ, ಬರೀ ಕೆಸರು ಹಾಕೊಂಡಿರೋದು. ಭಾನುವಾರ ಇದೊಂದು ದುರಂತ ಘಟನೆ ನಡೆದ ಮೇಲಂತೂ ಭೀಮಾ ನಾವು ಅವನ ಹಿಂದೆನೆ ಇದೀವಿ. ಅವನಿಗೆ ಎಲ್ಲೂ ನೀರು ಸಿಕ್ಕಿರ್ಲಿಲ್ಲ, ಒಳ್ಳೆ ಇದ್ರೂ ಸ್ನಾನ ಮಾಡ್ಲಿಲ್ಲ. ಇವತ್ತು ಆ ತಿಳಿಯಾದ ನೀರಲ್ಲಿ ಒಳ್ಳೆ ಸ್ನಾನ ಮಾಡ್ದ. ಸಾಮಾನ್ಯ ತಣ್ಣೀರು ಸ್ನಾನ ಮಾಡಿ ಈಜೊಡೆದಾಗ ಮೈ ಕೈ ನೋವು ಹೋಗುತ್ತೆ, ಮನಸ್ಸು ಉಲ್ಲಾಸ ಆಗ್ತದೆ. ಒಂದು ಕಡೆ ನೋವು, ಒಂದು ಕಡೆ ದುಃಖ, ಒಂದು ಕಡೆ ಒಂದೊಂದು ತರ ಕಷ್ಟಗಳನ್ನ ಅನುಭವಿಸಿದನು. ಈಗ ಭಾರಿ ನೀಟಾಗಿ ಈಜೊಡ್ದ. ಈಜೊಡೆದ ಮೇಲೆ ಭೀಮ ಮೇಲೆದ್ದು ನನಗೆ ಹೇಗೂ ನಾವು ಅಲ್ಲಿರೋದು ಗೊತ್ತಾಯ್ತು ಅನಿಸ್ತದೆ. ಭೀಮಗೆ ಮನುಷ್ಯರಿರೋದು ಗೊತ್ತಾದ್ರೆ ಅವನೊಂದ್ ಸ್ವಲ್ಪ ಮುಖ ಬೇರೆ ಕಡೆಗೆ ಹಾಕೊಂಡು ವಾರೆ ವಾರೆ ಅಡ್ಡ ಅಡ್ಡ ನಿಂತ್ಕೊಂಡು ಕಿವಿ ಎಲ್ಲ ಹಿಂದಕ್ಕೆ ಇದ್ ಮಾಡಿಕೊಂಡು ಹೊರಗಣ್ಣಲ್ಲೇ ನೋಡ್ತಾನೆ. ಹೊರಗಣ್ಣು ಅಂದ್ರೆ ಹೀಗೆ ಕ್ರಾಸ್ ಆಗಿ. ಅದು ಗೊತ್ತಾಯ್ತು ನಮ್ಗೆ, ಓ ಭೀಮ್ ನಾವು ಬಂದಿರೋದು ಗೊತ್ತಾಗಿದೆ, ಇಲ್ಲ ನಮ್ ಸ್ಮೆಲ್ ಹೊಡೆದಿರ್ಬಹುದು ಅಂತ. ಯಾಕಂದ್ರೆ ಅಲ್ಲಿ ಗಾಳಿ ಉಲ್ಟಾ ಬೀಸ್ತಿತ್ತು, ಅಂದ್ರೆ ರೌಂಡ್ ಹೊಡಿತಾ ಇದೆ. ಯಾಕಂದ್ರೆ ಒಂದು ಕಡೆ ಬೆಟ್ಟ, ಎರಡು ಕಡೆ ಬೆಟ್ಟಗಳು ಇಲ್ಲ ಮರಗಳಿದ್ದಲ್ಲಿ ಕೆಳಗಡೆ ಭೂಮಿ ಮಟ್ಟ ಆದಾಗ ಅಲ್ಲಿ ಗಾಳಿ ಸುರುಳಿಸುತ್ತದೆ. ಹಾಗಾಗಿ ಅದು ನಮ್ ಸ್ಮೆಲ್ ಹೊಡೆದಿರ್ಬೋದು. ನಾವು ಸೀದಾ ಬಂದು ಆಮೇಲೆ ಸ್ಮೆಲ್ ಬರ್ತಾ ಇರೋದು ನಿಜ. ಅಷ್ಟೆಲ್ಲ ಆಯ್ತು. ಆಮೇಲೆ ಭೀಮಾ ಬಹುಶಃ ಈಗ ಭೀಮ ಬಂದ ಊರು ಉಂಟಲ್ಲ, ಏನು ಬೆಳ್ಳವರ, ಗರ್ಜಿಗೆ, ಲಿಂಗಾಪುರ, ಉದಯಾವರ, ಕಿರಳ್ಳಿ, ಭೀಮನ ಒಂದು ಫೇವರಿಟ್ ಜಾಗ ಇದೆ. ಅಲ್ಲೇ ಪಕ್ಕದಲ್ಲಿ ಇನ್ನೊಂದಷ್ಟು ಎಸ್ಟೇಟ್, ಮಾಗಡಿ ಎಸ್ಟೇಟ್ ಅಂತ. ಅದೊಂದು ಭೀಮಗ್ ಭಾರಿ ಇಷ್ಟವಾದ ಎಸ್ಟೇಟು, ಭಾರಿ ದೊಡ್ಡ ಎಸ್ಟೇಟು. ಅಲ್ಲೂ ನೀರು ಎಲ್ಲ ಇದೆ, ಒಳ್ಳೆ ಫುಡ್ ಇದೆ. ಅಲ್ಲಿಂದ ಒಂದು ನೇರ ನೇರ ಒಂದು ದಾರಿ ಇದೆ, ಒಂದು ಟಾರ್ ರೋಡು, ಮತ್ತೊಂದು ಅದ್ರ ಮಧ್ಯದಲ್ಲಿ ಒಂದು ಬೈಪಾಸ್ ರೋಡ್ ಇದೆ. ಆ ರೋಡು ಅದು ಭೀಮ ಮಾಮೂಲಿ ತಿರುಗಾಡೋ ಜಾಗ. ಆ ರೋಡಲ್ಲೇ ಒಂದ್ಸತಿ ಭೀಮಂಗೂ ಮದ ಬಂದ ವಿಕ್ರಾಂತ್ಗೂ ಅಲ್ಲೊಂದು ಭಾರಿ ಫೈಟ್ ಆಗಿತ್ತು. ಲಾಸ್ಟಿಗೆ ಭೀಮ ಒಂದೇ ಪೆಟ್ಟು ಹೊಡೆದ್ ಕೂಡ ಇದು ಬಿದ್ದು ಓಡಿ ಹೋಯ್ತು. ಅದು ಆ ರೋಡು ಹೋಗಿ ಹೈವೇಗೆ ನಮ್ಮ ಮಂಗಳೂರು ಬೆಂಗಳೂರು ಏನ್ ರೋಡ್ ಇದೆ ಅದಕ್ಕೆ ಕ್ರಾಸ್ ಆಗ್ತದೆ. ಅಲ್ಲೊಂದು ಆ ಏನು ಅಲ್ಲಿ ಟಚ್ ಆಗಲ್ಲಿ ಒಂದು ಈ ಕಡೆಯಿಂದ ಹೈವೇ ಕಡೆಯಿಂದ ಹೋದ್ರೆ ಲೆಫ್ಟಿಗೆ, ಇಲ್ಲ ಆ ಕಡೆಯಿಂದ ಭೀಮಾ ಈಗ ಬರಬಹುದು ಅನ್ನಲ್ಲ, ಆ ಕಡೆಯಿಂದ ಬಂದ್ರೆ ಅಲ್ಲಿ ರೈಟಿಗೆ ಒಂದು ಕ್ಯಾಂಟೀನ್ ಇದೆ, ಅದಕ್ಕೆ ಕಿರ್ಕ್ ಪಾರ್ಟಿ ಕ್ಯಾಂಟೀನ್ ಅಂತ ಶೂಟಿಂಗ್ ಆಗಿತ್ತು. ಅದು ಈಗ ಅದೇ ಹೆಸರು ಬಿತ್ತು. ಅದೇ ರೋಡಲ್ಲಿ ನಾವು ಎರಡನೇ ಸತಿ ಮಕ್ಕನ ಅಕ್ಕಿ ಕಳ್ಳ ಮಕ್ಕನನ್ನ ನಾವು ಅಲ್ಲಿ ಹಿಡಿದು ಅಲ್ಲೇ ಲಾರಿಗೆ ಹತ್ತಿದ್ದು. ಅದು ಭೀಮನ ರೋಡು. ಇಲ್ಲ ಭೀಮಾ ಈಗಿರೋ ಜಾಗ ಭಾರಿ ಚೆನ್ನಾಗಿದೆ. ಇಲ್ಲ ಮಾಗಡಿ ಎಸ್ಟೇಟ್ ಅವನಿಗೆ ಫೇವರಿಟ್ ಆಗಿರೋದು. ಮಾಗಡಿ ಎಸ್ಟೇಟ್ ಇರೋದು ಆ ಭೀಮ ನಿತ್ತಲ್ಲಿಂದ ಒಂದು ಅರ್ಧ ಕಿಲೋಮೀಟರ್ ಆನೆ ದಾರಿ ಆದ್ರೆ, ಏರ್ ಡಿಸ್ಟೆನ್ಸ್ ಆದ್ರೂ ಒಂದು 100-200 ಮೀಟರ್ ಅಷ್ಟೇ ಅಂತ ಆಗಿದೆ. ಆದ್ರೆ ಭೀಮ ಹೋದಲ್ಲೆಲ್ಲ ದುರ್ವಾಸನೆ ಬರ್ತಾ ಇರೋದು ಸತ್ಯ. ಬಹುಶಃ ನನ್ನ ಮನ್ಸು ಕ್ಯೂ ಈ ಕೆಳಗೆ ಬೀಳ್ತಾ ಇರ್ಬೋದು. ಇಲ್ಲ ನಮ್ಮಲ್ಲಿ, ನಮ್ಮ ಮಲೆನಾಡಲ್ಲಿ, ಇಲ್ಲ ಬಯಲುಸೀಮೆ ಎಲ್ಲೋ ಒಂದು ನೀಲಿ ನೊಣ ಇದೆ, ಸ್ವಲ್ಪ ದೊಡ್ಡ ನೊಣ. ಅದು ಎಲ್ಲಿ ಕೊಳತು ವಾಸನೆ ಬರ್ತದೆ, ಎಲ್ಲಿ ಮಾಂಸ ಇದು ಬರುತ್ತೆ ಅಂತಲ್ಲಿ ಗಾಯ ಇರ್ತದೆ, ಅಲ್ಲಿ ಹೋಗಿ ಒಂದು 50-100 ಮೊಟ್ಟೆ ಇಟ್ಬಿಡುತ್ತೆ, ಬಿಳಿ ಮೊಟ್ಟೆಗಳನ್ನ. ಅದು ಪ್ರಾಣಿ, ಆ ಪ್ರಾಣಿಯನ್ನ ಜೀವಂತ ಇದ್ರೆ ಅದರ ಸ್ಕಿನ್ನಿನ ಅದರದ ಹೀಟಿಗೆ ಬೇಗ ಮರಿ ಆಗ್ತದೆ. ಅವು ಮರಿಗಳು ಹೋಗಿ ಗಾಯನ ತಿಂದು ಕಚ್ಚಿ ಕಚ್ಚಿ ತಿಂತವೆ. ಅವಾಗ ನೋವು ಉರಿ ತುರ್ಸೋದು ನಾವು ಕಡ್ತಾ ಆಗ್ತೀವಿ, ಆ ತರ ಬರುತ್ತೆ. ಅದು ಹಿಂಸೆ ಆಗ್ತದೆ. ಅದಕ್ಕೆ ಏನೇ ಇಲ್ಲ, ಕಾಡು ಪ್ರಾಣಿಗಳಿಗೆಲ್ಲ ಗೊತ್ತು ಅದೆಲ್ಲ. ಆದ್ರೂ ಅದೇನಾರ ಆಗಿರ್ಬೋದಾ, ಇಲ್ಲ ಒಳಗಿಂದ ಕ್ಯೂ ಬಂದು ಸುರಿತಾ ಇರ್ಬೋದು, ಅದಕ್ಕೆ ಆ ದುರ್ವಾಸನೆ ಬರ್ತಾ ಇರ್ಬೋದು.